Hi, hello, ನಮಸ್ಕಾರ ಪೂರೆರೆಗ್ಲ. ಎಂಚೊಲ್ಲರು? ಸೌಖ್ಯತೆ? ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿ ಒಟ್ಟಿಗೆ ಬಂದಿದ್ದೇನೆ. ಸ್ಪೆಷಲ್ ಕೂಡ, ಹೆಲ್ದಿ ಕೂಡ. ಇದನ್ನು ಎಲ್ಲರ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾನೇ ಒಳ್ಳೆಯದು. ಸೋರೆಕಾಯಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬಾನೇ ಬೆನಿಫಿಟ್ಸ್ ಇದೆ. ಹಾರ್ಟಿಗೆ ಒಳ್ಳೆಯದು, ಕಿಡ್ನಿಗೆ ಒಳ್ಳೆಯದು. ಮತ್ತು ಯಾರಿಗೆಲ್ಲ ಸಪುರ ಆಗಬೇಕು ಅಂತ ಹೇಳಿ ಇದ್ದೀರಾ, ಅವರೆಲ್ಲ ಇದರ ಜ್ಯೂಸ್ ಮಾಡಿ ಕುಡಿಬೋದು, ತುಂಬಾನೇ ಒಳ್ಳೆಯದು. ಬನ್ನಿ, ಹೇಗೆ ಮಾಡೋದಂತ ಹೇಳಿ ನೋಡುವ. ನಾನು ಫಸ್ಟಿಗೆ ಸೋರೆಕಾಯಿಯನ್ನು ತೊಳೆದಿಟ್ಟಿದ್ದೆ ಮೊದಲೇ. ಅಮ್ಮನಿಗೆ ಗೊತ್ತಿರಲಿಲ್ಲ ಇದರದ್ದು ವಿಡಿಯೋ ಮಾಡ್ತೇನೆ ಅಂತ ಹೇಳಿ. ಅವರು ಅದನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನಲ್ಲ, ಅದರ ಮೇಲೆ ಮೇಲೆ ಇಟ್ಟಿದ್ದೇನೆ. ಅಮ್ಮ ಮಿಡ್ಲಲ್ಲೇ ಕಟ್ ಮಾಡಿ ಇಟ್ಟಿದ್ರು. ಈಗ ನೋಡುವ. ನಾನು ಅದನ್ನು ಫುಲ್ಲಾಗಿ ನಿಮಗೆ ತೋರಿಸಬೇಕು ಅಂತ ಇದ್ದೆ, ಬಟ್ ನಾನು ಅದನ್ನು ಜಾಯಿಂಟ್ ಮಾಡಿ ನಿಮಗೆ ತೋರಿಸಿದ್ದೇನೆ. ಅದನ್ನು ಹೇಗೆ ಕಟ್ ಮಾಡೋದಂತ ಹೇಳಿ ಹೇಳ್ತೇನೆ. ಅದರದ್ದು ಸಿಪ್ಪೆ ಮೊದಲು ತೆಗೆಯುವ ನಾವು. ಸಿಪ್ಪೆ ತೆಗಿಬೇಕು ಅಂತ ಇಲ್ಲ, ಅದು ಬೆಳೆದಿದ್ರೆ ಮಾತ್ರ ತೆಗೆದ್ರೆ ಸಾಕು. ಇದು ಬೆಳೀಲಿಲ್ಲ, ಆದರೂ ಸಹ ನನಗೆ ಸಿಪ್ಪೆ ಇದ್ದರೆ ತಿನ್ನಲಿಕ್ಕೆ ಸ್ವಲ್ಪ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ತೆಗೆದಿದ್ದೇನೆ. ಇಲ್ಲದಿದ್ದರೆ ಇದ್ರದ್ದು ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ. ಇನಿ ನಮ್ಮ ತುರೆ ಬೊಕ್ಕ ಪದೆಂಜಿದ ಕಜಿಪ್ ಮಲ್ಪುಗ. ತಿನ್ಪುನೆಟ್ ಮಸ್ತ್ ಹೆಲ್ತ್ ಬೆನಿಫಿಟ್ಸ್ ಉಂಡು, ನಿಕ್ಲೆ ಗೊತ್ತಾದಿಪ್ಪು. ಫಸ್ಟಿಗೆ ಯಾನ್ ಪಂತೆ. ತುಲೆ, ಎಂಚ ಕಟ್ ಮಲ್ಪುನಿ ಅಂಡದು ಒಂಜೇನು ಅರ್ಧ ಮಲ್ತದು, ಅವೆನ್ ನಾಲ್ ಪೀಸ್ ಮಲ್ತದು ಕಟ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಎಂಚ ಬೋಡು ಅಂಚ ಕಟ್ ಮಲ್ಪೊಲಿ. ನೇನ್ ತಿನ್ಪುನೇಟಿಜೆ ಮಸ್ತ್ ಹೆಲ್ತ್ ಬೆನಿಫಿಟ್ಸ್ ಉಂಡು. ಏರ್ಲ ಮರಪಂದೆ ಇಲ್ಲಡ್ ಮಲ್ಪುಲೆ. ನೇ ಪದೆಂಜಿ ಎಂಕ್ಲು ಇಲ್ಲಡ್ ಮಸ್ತ್ ಪದೆಂಗಿನ ಯೂಸ್ ಮಲ್ಪುವ. ದಾಯೆ ಪಂಡ ಐಟ್ ಆತ್ ಹೆಲ್ತ್ ಬೆನಿಫಿಟ್ಸ್ ಉಂಡು, ಐಕ್ ಬೋಡಾದ್. ಪದೆಂಜಿಡ್ ಫೈಬರ್ ಉಂಡು. ನಿಕ್ಲೆ ಡೈಜೆಷನ್ಗೆ ದಾದಂಡಲ ಪೇರೆಗಂಡಲ ಪ್ರಾಬ್ಲಮ್ ಇತ್ತುಂಡ ಒಂದು ರೆಸಿಪಿ ಮಸ್ತ್ ಎಡ್ಡೆ. ಬನ್ನಿ, ನಾನು ಹೇಳ್ತೇನೆ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್. ಫಸ್ಟಿಗೆ ನಾನು ಒಂದೆರಡು ಸ್ಪೂನ್ ಕೊರಿಯಾಂಡರ್ ತಗೊಂಡಿದ್ದೇನೆ, ಒಂದು ಸ್ಪೂನು ಜೀರಿಗೆ ತಗೊಂಡಿದ್ದೇನೆ, ಕಾಲು ಸ್ಪೂನು ಮೆಂತೆ ಮತ್ತು ಒಂದು ಸ್ಪೂನು ಉದ್ದಿನಬೇಳೆ ತಗೊಂಡಿದ್ದೇನೆ ನೋಡಿ. ಅದಾದಮೇಲೆ ಒಂದು ಆರೇಳು ಮೆಣಸು ತಗೊಂಡಿದ್ದೇನೆ. ನನ್ನ ಮಗಳು ಅಲ್ಲೇ ಸೈಡ್ ನಿಂತಿದ್ದಾಳೆ ನೋಡಿ. ನಾನೊಂದು ಮೀಶೋದಿಂದ ಅದೊಂದು ನಾಲ್ಕು ತರಿಸಿದ್ದು. ಅದನ್ನು ನೋಡಿ ಅವಳಿಗೆ ಭಾರಿ ಖುಷಿಯಾಗಿದೆ. ಅದಕ್ಕೆ ಆಗಾಗ ಬಂದು ಅದನ್ನು ಮುಟ್ತಾ ಇದ್ದಾಳೆ. ಅದಕ್ಕೆ ಒಂದು ಮೂರು ಕರಿಬೇವು ಸೊಪ್ಪಿದ್ದು ಹೆಸಳಿಟ್ಟಿದ್ದೇನೆ. ಅದಾದಮೇಲೆ ಅರ್ಧ ಈರುಳ್ಳಿ ಹಾಕಿದ್ದೇನೆ, ನಾಲ್ಕು ಬೆಳ್ಳುಳ್ಳಿ ಹಾಕಿದ್ದೇನೆ ನೋಡಿ. ಐದಾರು ಏಳು ಇಟ್ಟಿದ್ದೇನೆ ಮೆಣಸು, ಬ್ಯಾಡಗಿ ಮೆಣಸು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾ ಇದ್ದೇನೆ ನೋಡಿ. ಕೊರಿಯಾಂಡರ್, ನಾನು ಕಡಲೆಬೇಳೆ ಹಾಕಲಿಲ್ಲ, ಯಾಕಂದರೆ ಕಡಲೆಬೇಳೆ ಇವತ್ತಿರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ನಿಮಗೆ ಬೇಕಿದ್ದರೆ ಕಡಲೆಬೇಳೆ ಹಾಕ್ಬೋದು, ಹೀಗೆ ಸಹ ಚೆನ್ನಾಗಾಗತ್ತೆ.
ಮತ್ತು ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ಒಟ್ಟಿಗೆ ಹಾಕಿದ್ದೇನೆ ನೋಡಿ. ಅದಕ್ಕೆ ಒಂದು ಇಡೀ ಚಿಕ್ಕ ತೆಂಗಿನಕಾಯಿಯನ್ನು ಹಾಕಿದ್ದೇನೆ. ಮತ್ತು ಟರ್ಮರಿಕ್ ಹಾಕಿದ್ದೇನೆ, ಸ್ವಲ್ಪ ಹುಳಿ ಹಾಕಿದ್ದೇನೆ ನೋಡಿ. ಚೆನ್ನಾಗಿ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿ ಪೂರ ಮಿಕ್ಸಿ ಜಾರ್ಗೆ ಪಾಡ್ದೆ ತುಲೆ. ಅವೆನ್ ಶೋಕು ಗ್ರೈಂಡ್ ಮಂತದ್ದು ಒಂಜಿ ನಮ್ಮ ಸೈಡ್ ದೀಕ. ಎನ್ನ ವಿಡಿಯೋ ಏರೆಗ್ ಪೂರ ರೀಚ್ ಆತನ್ ಪೂರ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ನಾನೊಂದು ಮಣ್ಣಿದ್ದು ಬಿಸಲೆ ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಹೆಸರು ಕಾಳನ್ನು ಹಾಕಿ ಒಂದೆರಡು ಲೋಟ ನೀರು ಹಾಕಿ ಗ್ಯಾಸಲ್ಲಿ ಇಡ್ತೇನೆ. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿ ಬಿಡುವ. ಈಗ ನೋಡಿ, ಅದು ಬೆಂದಿದೆ, ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕಿದ್ದೇನೆ. ಈಗ ಕರೆಕ್ಟಾಗಿ ಬೆಂದಿದೆ ನೋಡಿ, ತೋರಿಸಿದ್ದೇನೆ ನಿಮಗೆ ವಿಡಿಯೋದಲ್ಲಿ. ಮತ್ತು ನಾನು ಸೋರೆಕಾಯಿ ಕಟ್ ಮಾಡಿ ಇಟ್ಟಿದ್ದೇನಲ್ಲ, ಅದನ್ನು ಫಸ್ಟಿಗೆ ಚೆನ್ನಾಗಿ ತೊಳೆದು ನಾನು ಕಟ್ ಮಾಡಿದ್ದು. ಅದನ್ನು ಹಾಕಿ ಮಿಕ್ಸ್ ಮಾಡಿ ಬಿಡುವ. ಹೆಸರು ಕಾಳಿಗೆ ನಾವು ನೀರು ಹಾಕಿದ್ದು ಕಮ್ಮಿ ಆಗಿದ್ದರೆ ಒಂದು 1.5 ಲೋಟ ನೀರು ಹಾಕಿ ಇಡುವ. ಯಾಕಂದರೆ ಹೆಸರು ಕಾಳು ತುಂಬ ನೀರನ್ನು ಎಳೀತದೆ, ಅದಕ್ಕೋಸ್ಕರ ನೀರು ಹಾಕಿ ಇಟ್ಟಿದ್ದೇನೆ ನೋಡಿ. ಅದು ಚೆನ್ನಾಗಿ ಕುದೀತಾ ಇದೆ. ಹೆಸರು ಕಾಳು ಮತ್ತು ಸೋರೆಕಾಯಿ ಬೆಂದಿದೆ. ಅದಕ್ಕೆ ನಾನು ಕಡ್ದಿಟ್ಟ ಮಸಾಲವನ್ನು ಹಾಕಿದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಪದೆಂಗಿಲ ತುರೆಲ್ಲ ಶೋಕು ಬೇಯ್ದುಂಡು. ಐಕ್ ಮಸಾಲ ಪೂರ ಪಾಡ್ದು ಶೋಕು ಕೈಲೆಡ್ ಮಗ್ತದಾಂಡ್. ನನ ಒಂಜಿ 10 ನಿಮಿಷ ಉಪ್ಪು ನಿಕಲ್ ತೂದು ಪಾಡ್ಲೆ. ಏಕಡ್ ಫಸ್ಟ್ ಪಾಡ್ದಿನ ಉಪ್ಪು ಕಮ್ಮಿ ಆದಿತ್ತುಂಡ ಕಜಿಪುಗ್ ಟೇಸ್ಟ್ಗೆ ಬೋಡೈನಾತ್ ಉಪ್ಪು ಪಾಡೊನ್ಲೆ. ಇತ್ತೆ ಎಡ್ಡೆ ಕೊದಿಯೊಂದುಂಡು ತುಲೆ. ಒಂಜಿ 10 ನಿಮಿಷ ಬೋಡು ಕೊದಿಯರೆ. ಅವು ಕೊದಿದಾಯಿ ಬೊಕ್ಕ ನಮ್ಮ ಒಂಜಿ ಒಗ್ಗರಣೆ ಪಾಡ್ಕ. ಐಕ್ ಚೆನ್ನಾಗಿ ಒಂದು ಒಗ್ಗರಣೆ ಹಾಕುವ. ಒಂದು 10 ಬೆಳ್ಳುಳ್ಳಿ ತಗೊಂಡಿದ್ದೇನೆ ನೋಡಿ. 2 ಸ್ಪೂನ್ ಎಣ್ಣೆ ಹಾಕಿದ್ದೇನೆ. 10 ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಅದಾದಮೇಲೆ 2 ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ ಅದಕ್ಕೆ. ಮತ್ತು ಮಸ್ಟರ್ಡ್ ಸಾಸಿವೆ ಹಾಕಿ ಮತ್ತು ಕರಿಬೇವು ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಪಟಪಟ ಆದ ಮೇಲೆ ಗ್ಯಾಸ್ ಆಫ್ ಮಾಡಿ ನಾವು ಕುದೀತಿರುವ ಸೋರೆಕಾಯಿ ಮತ್ತು ಹೆಸರುಕಾಳು ರೆಸಿಪಿಗೆ ಹಾಕಿ ಬಿಡುವ. ಅಲ್ಲಿಗೆ ನಮ್ಮ ರೆಸಿಪಿ ರೆಡಿ ಆಯಿತು. ನೆಕ್ಸ್ಟ್ ಪ್ಲೇಟಿಗೆ ಊಟ ಅದೆಲ್ಲ ಹಾಕಿ ಚೆನ್ನಾಗಿ ತಿನ್ನುವ. ತುಂಬಾ ಟೇಸ್ಟಿಯಾಗತ್ತೆ. ಈ ರೆಸಿಪಿಯನ್ನು ಯಾರು ಮರೆಯದೆ ಮನೆಯಲ್ಲಿ ಮಾಡಿ. ಏರ್ಲ ಮರಪಂದೆ ಈ ರೆಸಿಪಿನ ಮಲ್ಪಲೆ. ಎನ್ನ ಈ ವಿಡಿಯೋ ಎರೆಗ್ ಪೂರ ರೀಚ್ ಆದಿಪ್ಪುಂಡಕ್ ಐಟ್ ಇಪ್ಪುನ ಹೆಲ್ತ್ ಬೆನಿಫಿಟ್ಸ್ ಇಜ್ಜೆ ಒಯ್ಟುಲ ಇಜ್ಜೆ ಹೆಚ್ಚಾದ್. ತುಲೆ ಯಾನ್ ಕಜಿಪು ಪೂರ ರೆಡಿ ಆತಂಡು ಅವೇನೊಂಜಿ ಬೌಲುಗು ಪಾಡ್ದು ತೋಜ್ಪಾವೊಂದುಲ್ಲೆ.
ಬಾರಿ ಶೋಕು ತೋಜುಂಡತೆ ತೂನಗ, ತಿನಿಯರೆಗ್ಲ ಆತೆ ಟೇಸ್ಟ್ ಆತನು. ನನ್ನ ವಿಡಿಯೋ ಯಾರಿಗೆಲ್ಲ ರೀಚ್ ಆಗಿದೆ, ಯಾರಿಗೆಲ್ಲ ಇಷ್ಟ ಆಗಿದೆ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಸಹ ಕ್ಲಿಕ್ ಮಾಡಿ. ನನ್ನದು ನೆಕ್ಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಇಲ್ಲದಿದ್ದರೆ ನನ್ನ ಯಾವ ವಿಡಿಯೋ ಸಹ ನಿಮಗೆ ರೀಚ್ ಆಗೋದಿಲ್ಲ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ, ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಸಹ ಮಾಡಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಪೂರೆರ್ಲ ಇಲ್ಲಡ್ ಟ್ರೈ ಮನ್ಪುಲೆ ಎನ್ನ ಈ ರೆಸಿಪಿನ. ಬೊಕೊಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ತೂನಗನೆ ಖುಷಿ ಆಪುನದೆ, ಅಂಚನೆ ಟೇಸ್ಟಿ ಆದುಂಡು. ಏಪಲ ವೆಜ್ ತಿನ್ಕಂದ ಆಸೆ ಆಂಡ ನೇನ್ ಮಲ್ಪುಲೆ. ಯಾನ್ ನನ ನಿಕ್ಲೆಗ್ ನೆಕ್ಸ್ಟ್ ವೀಡಿಯೋ ತಿಕ್ವೆ. Thank you, bye.